ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸ್ವಂತ ಮನೆ ಯೋಗ ನಮಗೆ ಬರಬೇಕು, ಸ್ವಂತ ನಿವೇಶನ ಖರೀದಿ ಮಾಡುವಂಥ ಒಂದು ಯೋಗ ನಮಗೆ ಆಗಬೇಕು ಅಂತಂದರೆ ಯಾವ ಒಂದು ಪರಿಹಾರವನ್ನು ನಾವು ಮಾಡ್ಕೊಬೇಕು, ಯಾವ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಂತ ಮನೆ ಯೋಗ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಒಂದು ಗೂಡು ಅನ್ನೋದು ಬೇಕು. ಅದೇ ರೀತಿ ಎಲ್ಲ ತಿಳಿದಂತಹ ಮನುಷ್ಯನಿಗೂ ಕೂಡ ವಾಸ ಮಾಡೋದಕ್ಕೆ ಒಂದು ಯೋಗ್ಯವಾಗಿರುವಂತಹ ಒಂದು ಮನೆ ಬೇಕು ಅಂತ ಖಂಡಿತವಾಗ್ಲೂ ಆಸೆ ಇದ್ದೇ ಇರತ್ತೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಇಡೀ ಜೀವನ ಪರ್ಯಂತ ಬಾಡಿಗೆ ಮನೆಯಲ್ಲೇ ಜೀವನ ಮಾಡುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಇದು ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಪೂರ್ವಾರ್ಜಿತ ಕರ್ಮ ಫಲಗಳು ಅಥವಾ ನಮ್ಮ ಗ್ರಹದಲ್ಲಾಗುವಂಥ ಸಮಸ್ಯೆಗಳು, ಗ್ರಹ ದೋಷಗಳು, ಜಾತಕ ದೋಷಗಳಿಂದ ಈ ರೀತಿಯ ಸಮಸ್ಯೆಗಳು ಬರುವಂಥದ್ದಿದೆ. ಒಂದಷ್ಟು ಜನಕ್ಕೆ ಸ್ವಂತ ಮನೆ ಇದ್ದರೂ ಕೂಡ ಆ ಸ್ವಂತ ಮನೆಯಲ್ಲಿ ಹೋಗಿ ವಾಸ ಮಾಡುವಂತಹ ಒಂದು ಯೋಗ ಇರೋದಿಲ್ಲ. ಸ್ವಂತ ಮನೆ ಇದ್ದರೂ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಆ ಮನೆನ ಬಾಡಿಗೆ ಕೊಟ್ಟಿರ್ತಾರೋ, ಅಥವಾ ಇಲ್ಲ ಆ ಮನೆ ಹಾಗೇ ಖಾಲಿ ಬಿಟ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟು ಹೊರಗಡೆ ಬಾಡಿಗೆ ಮನೆಯಲ್ಲಿರುವಂಥದ್ದು, ಅಥವಾ ಸ್ವಂತ ಮನೆ ಊರಲ್ಲಿರುತ್ತೆ, ಅಲ್ಲಿ ಅವರಿಗೆ ಕೆಲಸ ಮಾಡೋದಕ್ಕಾಗ್ತಾ ಇರಲ್ಲ, ಅಂದರೆ ಅವರ ದುಡಿಮೆ ಬೇರೆ ಕಡೆ ಇರುತ್ತೆ. ಹಾಗಾಗಿ ಸ್ವಂತ ಮನೆ ಊರಲ್ಲೇ ಬಿಟ್ಬಿಟ್ಟು ದುಡಿಮೆಗೋಸ್ಕರ ಬೇರೆ ಊರಿಗೆ ಬಂದ್ಬಿಟ್ಟು ಆಶ್ರಯ ಪಡೆಯುವಂಥದ್ದು, ಬಾಡಿಗೆ ಮನೆಯಲ್ಲಿ ವಾಸಿಸುವಂಥದ್ದು ಎಷ್ಟೋ ಜನರಿಗಿದೆ. ಆದರೆ ಕೆಲವೊಬ್ಬರಿಗೆ ಯಾವ ರೀತಿ ಯೋಗ ಇರುತ್ತೆ ಅಂತಂದರೆ ತತ್ಕ್ಷಣಕ್ಕೆಲ್ಲ ಆಗ್ಬಿಡುತ್ತೆ. ಅಂದರೆ ಮನೆ ಕಟ್ಕೋಬೇಕು, ಫಟ್ ಅಂತ ಮನೆ ಆಗ್ಬಿಡುತ್ತೆ. ನಿವೇಶನ ಖರೀದಿ ಮಾಡಬೇಕು, ಸೈಟು ಫಟ್ ಅಂತ ಆಗ್ಬಿಡುತ್ತೆ. ಆದರೆ ಕೆಲವರಿಗೆ ಮಾತ್ರ ಆ ರೀತಿ ಆಗುತ್ತೆ. ಇನ್ನು ಕೆಲವರಿಗೆ ಅವರು ಶತಾಯಗತಾಯ ಪ್ರಯತ್ನ ಪಟ್ಟರು ಕೂಡ ಏನೇ ಮಾಡಿದರೂ ಒಂದು ಮನೆ ಮಾಡ್ಕೊಳ್ಳೋದಕ್ಕಾಗ್ತಾ ಇರಲ್ಲ. ಎಷ್ಟೋ ಜನ ಬಾಡಿಗೆ ಮನೆಯಲ್ಲೇ ಹುಟ್ಟಿ, ಬಾಡಿಗೆ ಮನೆಯಲ್ಲೇ ಬದುಕಿ, ಬಾಡಿಗೆ ಮನೆಯಲ್ಲೇ ಸಾಯುವಂಥ ಪರಿಸ್ಥಿತಿ ಇರುತ್ತೆ. ಆದರೆ ಪ್ರತಿ ಮನುಷ್ಯನಲ್ಲೂ ಒಂದು ಚಿಕ್ಕ ಮನೆ ಆಗಲಿ, ಒಂದು ಸಣ್ಣದಾದರೂ ಪರವಾಗಿಲ್ಲ, ಒಂದು 10 ಬೈ 10, ಒಂದು 20 ಬೈ 20 ಆದರೂ ಪರವಾಗಿಲ್ಲ, ಸ್ವಂತ ಮನೆಯಲ್ಲಿ ನಾವು ಬದುಕಿ ಸಾಯಬೇಕು, ಸ್ವಂತ ಮನೆಯಲ್ಲೇ ನಾವು ಇರಬೇಕು ಅಂತ ಎಷ್ಟೋ ಜನರ ಕನಸಾಗಿರುತ್ತೆ. ಆದರೆ ನಾನು ತಿಳಿಸ್ಕೊಟ್ಟಂತೆ ಒಂದಷ್ಟು ದೋಷಗಳಿಂದ, ಗ್ರಹ ದೋಷ, ಜಾತಕ ದೋಷ, ಪೂರ್ವಾರ್ಜಿತ ಕರ್ಮ ಫಲಗಳಿಂದ ನಮಗೆ ಸ್ವಂತ ಮನೆಯ ಯೋಗ ಅನ್ನೋದಿರಲ್ಲ. ಈ ಯೋಗ ಬರಬೇಕಂದ್ರೆ ನಾವು ಏನು ಮಾಡಬೇಕು ಅಂದರೆ, ಈ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿರುವಂತೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಪದಾರ್ಥ ಅಂತಂದರೆ ಅದು ಸಾಸಿವೆ. ಅದರಲ್ಲೂ ಬಿಳಿ ಸಾಸಿವೆ. ಬಿಳಿ ಸಾಸಿವೆ, ಕಪ್ಪು ಸಾಸಿವೆ ಅಂತ ಎರಡು ಇರುತ್ತೆ. ಕಪ್ಪು ಸಾಸಿವೆನ ನಾವು ಅಡುಗೆಯಲ್ಲಿ ಯೂಸ್ ಮಾಡ್ತೀವಿ. ಬಿಳಿ ಸಾಸಿವೆಯನ್ನು ದೃಷ್ಟಿ ದೋಷಗಳ ನಿವಾರಣೆಯಲ್ಲಿ, ಭಾನಾಮತಿಗಳಲ್ಲಿ, ಹಾಗೆ ಗ್ರಹ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಒಂದು ಬಿಳಿ ಸಾಸಿವೆ ತುಂಬಾ ಉಪಯುಕ್ತ, ಅಷ್ಟೇ ಶಕ್ತಿಯುತವಾದಂಥದ್ದು. ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರ ಫಲಿತಾಂಶ 100ಕ್ಕೆ 100ರಷ್ಟು ಸಿಗುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಈ ಬಿಳಿ ಸಾಸಿವೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಒಂದು 10 ರೂಪಾಯಿ 20 ರೂಪಾಯಿಗೆ ನೀವು ಬಿಳಿ ಸಾಸಿವೆನ ಒಂದಷ್ಟು ತೊಗೊಂಬಂದು ಇಟ್ಕೊಂಡ್ರೆ ನಿಮಗೆ ಏನಾದರೂ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ನಿಮ್ಮ ಇಚ್ಛೆಗಳನ್ನು ಪೂರೈಕೆ ಮಾಡ್ಕೋಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದರೆ ಈ ಒಂದು ಬಿಳಿ ಸಾಸಿವೆಯನ್ನು ಉಪಯೋಗಿಸ್ಕೊಂಡು ಪರಿಹಾರವನ್ನು ಮಾಡಿಕೊಳ್ಬೋದು. ಅದರಲ್ಲೂ ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಸ್ವಂತ ಮನೆ ಯೋಗಕ್ಕೆ. ಈ ಸ್ವಂತ ಮನೆ ಯೋಗ ನೀವು ಪಡ್ಕೋಬೇಕು ಅಂತಂದರೆ ಯಾರಿಗಾದ್ರೂ ನಿವೇಶನ ಅಂದರೆ ಇರುತ್ತೆ, ಸೈಟ್ ಇರುತ್ತೆ, ಆದರೆ ಮನೆ ಕಟ್ಕೊಳಕ್ಕಾಗ್ತಾ ಇರಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಮನೆ ಕಟ್ಕೊಳಕ್ಕಾಗ್ತಾ ಇರಲ್ಲ. ಸೈಟ್, ಸ್ವಂತ ಸೈಟ್ ಇದೆ, ಸ್ವಂತ ಜಾಗ ಇದ್ದರೂ ಕೂಡ ನಮಗೆ ಮನೆ ಕಟ್ಕೊಳ್ಳೋ ಯೋಗ ಬರ್ತಾ ಇಲ್ವಲ್ಲ ದೇವರೇ, ಯಾಕಪ್ಪ ನಮಗೆ ಮನೆ ಸ್ವಂತ ಮನೆಯಲ್ಲಿ ಹೋಗಿ ವಾಸ ಮಾಡೋ ಯೋಗನೇ ಇಲ್ವಾ ಅಂತ ಎಷ್ಟೋ ಜನ ಮನೆಯಲ್ಲಿ ಕೊರಗ್ತಾ ಇರ್ತಾರೆ. ಆದರೆ ನಿಮಗೆ ನಿವೇಶನ ಇದ್ದು ನೀವು ಮನೆ ಕಟ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಈ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಈ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ನಿಮ್ಮ ಜಾಗ ಏನಿರುತ್ತೆ, ನಿಮ್ಮ ನಿವೇಶನ ಎಷ್ಟಿದೆ ಅಷ್ಟಕ್ಕೂ ಕೂಡ ನೀವು ಈ ಬಿಳಿ ಸಾಸಿವೆಯನ್ನು ಉದುರಿಸ್ಕೊಳ್ತಾ ಹೋಗ್ಬೇಕು. ಅಂದರೆ ನಿಮ್ಮ ಸೈಟ್ ಪೂರ್ತಿಯಾಗಿ ಅಂದರೆ ಉದ್ದಕ್ಕೆ ಒಂದು ಸ್ಕ್ವೇರ್ ಆಕಾರದಲ್ಲಿದೆ ಅಂತ ಹೇಳಿದ್ರೆ ಆ ಸ್ಕ್ವೇರ್ ಆಕಾರದಲ್ಲಿ ನೀವು ಸುತ್ತ ನೀವು ಒಂದು ಕಾಂಪೌಂಡ್ ರೀತಿ ಅಂದ್ಕೊಳ್ಳಿ, ಒಂದು ಬಂಧನದ ರೀತಿ ನೀವು ಒಂದು ಪಂಜರದ ರೀತಿ ನೀವು ಇದನ್ನು ಚೆಲ್ಕೊಳ್ತಾ ಹೋಗಬೇಕಾಗತ್ತೆ. ಈ ರೀತಿ ಚೆಲ್ಕೊಳ್ತಾ ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಮನೆ ಕಟ್ಕೊಂಡು ಅಲ್ಲಿ ವಾಸಿಸುವಂಥ ಯೋಗ ಖಂಡಿತವಾಗ್ಲೂ ಬರುತ್ತೆ. ಈ ಒಂದು ತಂತ್ರ ಮಾಡ್ಕೊಂಡು ನೋಡಿ, ನಿಮ್ಗೆ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರ. ಒಂದಷ್ಟು ಜನಕ್ಕೆ ನಿವೇಶನ ಕೊಂಡ್ಕೊಳ್ಳುವಂಥ ಯೋಗನೇ ಇರಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಈ ಒಂದಿಷ್ಟು ಬಿಳಿ ಸಾಸಿವೆನ ತೆಗೆದುಕೊಂಡು ಹೋಗಿ ಶಿವಾಲಯದಲ್ಲಾಗಲಿ ಅಥವಾ ವಿಷ್ಣು ಆಲಯದಲ್ಲಾಗಲಿ ಗಣೇಶನ ಆಲಯದಲ್ಲಾಗಲಿ ಈ ಮೂರು ದೇವಸ್ಥಾನದಲ್ಲಿ ಯಾವುದಕ್ಕಾದರೂ ಆಯಿತು, ನಿಮ್ಮ ದೇವರು ನೀವು ಯಾವುದನ್ನು ಪೂಜಿಸ್ತೀರ ಅದನ್ನು ಗಣೇಶನ ದೇವಸ್ಥಾನಕ್ಕೆ ಹೋದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಇದು ನಡೆಯುತ್ತೆ. ಗಣೇಶ ದೇವಸ್ಥಾನದ ಆವರಣ ಏನಾದರೂ ಇತ್ತು, ಒಂದು ಸ್ವಲ್ಪ ಜಾಗ ಇತ್ತು ಅಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಈ ಒಂದು ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಒಂದು ಚೌಕಾಕಾರವಾಗಿ, ಒಂದು ಮನೆ ರೀತಿಯಲ್ಲಿ ಚೌಕಾಕಾರವಾಗಿ ನೀವು ಆ ಬಿಳಿ ಸಾಸಿವೆಯಲ್ಲಿ ನೀವು ಬರಿಬೇಕು. ಒಂದು ಸ್ಕ್ವಯರ್ ಥರ ನೀವು ಬರೆದು ಒಂದು ಮನೆ ಅಂತ ನಿಮ್ಮ ಮನಸ್ಸಲ್ಲಿ ಇಚ್ಛೆ ಪಟ್ಕೊಂಡು ನೀವು ಆ ಬೇಡಿಕೆ ಇಟ್ಟರೆ ಸಾಕು, ದೇವರಲ್ಲಿ ನೀವು ದೇವಾಲಯ ಇರುವಂಥ ಆವರಣದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಆದಷ್ಟು ಬೇಗ ನೀವು ನಿವೇಶನವನ್ನು ಖರೀದಿ ಮಾಡ್ಕೊಳ್ಳುವಂತಹ ಯೋಗ ಬರುತ್ತೆ, ಮನೆ ಕಟ್ಟುವಂಥ ಯೋಗ ಬರುತ್ತೆ. ಗಣೇಶನ ಆಲಯ, ಶಿವಾಲಯ ಅಥವಾ ವಿಷ್ಣುವಿನ ಆಲಯ. ಈ ಪರಿಹಾರ ಯಾವತ್ತು ಮಾಡ್ಕೋಬೇಕು ಅಂತಂದರೆ ಭಾನುವಾರದ ದಿನ ಮಾಡ್ಕೊಳ್ಬೇಕು. ಭಾನುವಾರದ ದಿನ ಅಥವಾ ಇಲ್ಲ ಬುಧವಾರ, ಇವೆರಡರಲ್ಲಿ ನೀವು ಈ ಒಂದು ಎರಡು ದಿನದಲ್ಲಿ ಯಾವತ್ತಾದರೂ ನೀವು ಮಾಡ್ಕೊಳ್ಳಿ. ಬುಧವಾರ ಮಾಡಿಕೊಂಡ್ರೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ, ಭಾನುವಾರ ಮಾಡಿಕೊಂಡ್ರೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಇವೆರಡು ದಿನದಲ್ಲಿ ಯಾವತ್ತಾದರೂ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಈ ಪರಿಹಾರವನ್ನು ನೀವು ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲ ಮಾಡ್ಕೊಳ್ಳಿ. ಸಾಯಂಕಾಲ 4 ಗಂಟೆ 5, 6 ಈ ಸೂರ್ಯಾಸ್ತ ಆಗುವಂಥ ಸಂದರ್ಭದಲ್ಲಿ, ಬೆಳಗ್ಗೆ ಅಷ್ಟೇ ಒಂದು 7, 8, 9 ಈ ಟೈಮಲ್ಲಿ ಸಮಯದಲ್ಲಿ ನೀವು ಈ ಪರಿಹಾರ ಮಾಡ್ಕೋಬೋದು. ನಿವೇಶನದಲ್ಲಿ ನಿಮ್ದೇನಾದ್ರು ಸೈಟ್ ಇತ್ತು ಅಂದರೆ ಸೈಟ್ ಫುಲ್ಲು ನೀವು ಆ ಥರ ಉದುರಿಸ್ಕೊಂಡು ಬರ್ಬೋದು. ಅಥವಾ ನಿಮ್ಮ ಸೈಟಲ್ಲೇ ಒಂದು ಚಿಕ್ಕದಾಗಿ ಒಂದು ಮನೆ ಆಕಾರದಲ್ಲಿ ಬಿಳಿ ಸಾಸಿವೆಯಲ್ಲಿ ನೀವು ಲೈನ್ಸ್ ಥರ ನೀವು ಹಾಕಿದ್ರು ಕೂಡ ನಿಮಗೆ ಮನೆ ಕಟ್ಕೊಳ್ಳುವಂತಹ ಯೋಗ ಅತಿ ಶೀಘ್ರವಾಗಿ ಬರುತ್ತೆ. ಒಂದು ಸಂವತ್ಸರ ಅಂದರೆ ಒಂದು ವರ್ಷ ಕಳೆಯೋದ್ರೊಳಗಡೆ ನಿಮ್ಮ ಮನೆ ಕಟ್ಟಿ ರೆಡಿಯಾಗಿರುತ್ತೆ. ಆ ಮನೆಯಲ್ಲಿ ವಾಸಿಸುವಂಥ ಯೋಗ ಬರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ಭುತ ಅಲ್ವಾ ಸ್ನೇಹಿತರೆ? ಈ ಅದ್ಭುತವಾದ ಪರಿಹಾರವನ್ನು ಬುಧವಾರ ದಿನ ಮಾಡ್ಕೊಳ್ಳಿ ಅಥವಾ ಭಾನುವಾರದ ದಿನ ಮಾಡ್ಕೊಂಡು ನೋಡಿ. ನೀವು ಉಪಯೋಗಿಸ್ಕೊಳ್ಬೇಕಾಗಿರೋದು ಕಪ್ಪು ಸಾಸಿವೆ ಅಲ್ಲ, ಬಿಳಿ ಸಾಸಿವೆ. ಒಂದಷ್ಟು ಜನಕ್ಕೆ ಬಿಳಿ ಸಾಸಿವೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಬಿಳಿ ಸಾಸಿವೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಅಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಕೊಟ್ಟೇ ಕೊಡ್ತಾರೆ. ಯಾವುದಕ್ಕೂ ಒಂದಷ್ಟು ಬಿಳಿ ಸಾಸಿವೆನ ತಂದಿಟ್ಕೊಳ್ಳಿ. ಅದನ್ನು ತಂದಿಟ್ಕೊಂಡು ಈ ಪರಿಹಾರ ಮಾಡ್ಕೊಳ್ಳಿ. ಇದನ್ನು ಎಷ್ಟು ಸಲ ಮಾಡ್ಕೊಬೇಕು ಅಂತ ಕೆಲವರಿಗೆ ಡೌಟ್ ಬರ್ಬೋದು. ಸಾಧ್ಯವಾದಷ್ಟು ನೀವು ಯಾವಾಗೆಲ್ಲ ನಿಮಗೆ ಮನೆ ಕಟ್ಕೋಬೇಕು ಅಂತ ಮನೆ ಬಗ್ಗೆ ಚಿಂತೆ ಬರುತ್ತೆ, ಬುಧವಾರದ ದಿನ ಭಾನುವಾರದ ದಿನ ಹೋಗಿ ಒಂದು 4 ಸತಿ ಮಾಡ್ಕೊಳ್ಳಿ, 5 ಸತಿ ಮಾಡ್ಕೊಳ್ಳಿ, ಒಂದು 6 ಸತಿ ಬೇಕಾದರೂ ಮಾಡ್ಕೊಳ್ಳಿ. ನಿಮಗೆ ತೋಚಿದಾಗೆಲ್ಲ ಮಾಡ್ಕೋತಾ ಇರಿ. ಒಂದು ವರ್ಷದ ಒಳಗಡೆ ನೀವು ಮನೆ ಕಟ್ಟೇ ಕಟ್ತೀರಾ, ಇದು 100ಕ್ಕೆ 100 ಸತ್ಯ. ಖಂಡಿತವಾಗಿಯೂ ನಿಮ್ಮ ಆಸೆ ಕನಸುಗಳು ಈಡೇರೇ ಈಡೇರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.